ಈಗ ಮದ್ವೆ ಮಾಡ್ತಾರ ನೋಡ್ರಿ ಹಳ್ಳ್ಯಾಗ. ಏನು ಮದ್ವೆ ಮಾಡ್ತಾರ? ಆ ಊರು ಶ್ರೀಮಂತನ ಮದುವೆ ಇತ್ತಂದ್ರ ಏನು ಮದ್ವೆ ಶುರು ಮಾಡಿದ್ನಂದ್ರ ಒಂದು 8-10 ಮಂದಿ ಊರನವ್ರು ರೆಡಿನೇ ಇರ್ತಾರ ಅವ್ರು. ಏನು ಸೌಕರ್ಯ ಇಂಥ ಮದುವೆ ಹಿಂದೂ ಮಾಡಿಲ್ಲ ಮುಂದೂ ಮಾಡಿಲ್ಲ, ಏನು ಪೆಂಡಲ ಏನು ಊಟ, ಇಂಥ ಮದುವೆ ಎಲ್ಲರೇ ಆಗ್ಯಾವನ್. ಅವ ಸಾವ್ಕಾರ ಅಂದ, ಹಿಂಗಾದ್ರೆ ಇಲ್ಲ ಇನ್ನೂ ಮಾಡಂತಡಿ, ಇದ್ದ ಮನೆ ಮೇಲೆ ಲೋನ್ ಎತ್ತದ. ಈ ಟೈಪ್ ಯಾರು ಮಾಡಿಲ್ರಿ. ಅವರು ಒಂದು 15 ದಿವಸ ಮನೆಗೆ ಊಟಕ್ಕೆ ಹೋಗಲ್ಲ ಅವ್ರು. ಬೆಳಿಗ್ಗೆ ನಾಷ್ಟ ಇಲ್ಲೇ, ಮಧ್ಯಾಹ್ನ ಊಟ ಇಲ್ಲೇ, ರಾತ್ರಿ ಊಟ ಇಲ್ಲೇ. ಹಂಗ ಪ್ರಸಂಗ ಬಂದ್ರೆ ಒಂದು ಚಾಪಿನ ಹಿಡ್ಕೊಂಡು ಬಂದಿರ್ತಾರೆ ಅಲ್ಲೇ ಅವ್ರು. ಹೊಗಳವ್ರು ಬೇಕಲ್ಲ ಅವ್ರು. ಇವರು ಹೊಗಳಿಕೆಗೆ ಸಾಲ ಮಾಡ್ತದ. ಸಾಲ ಮಾಡಿ ಮಗನ ಮದುವೆ ಆತ್. 30 ಲಕ್ಷ ಸಾಲ ಮಾಡಿದ್ ಇರ ಮನಿ 1 ಎಕರೆ ಹೊಲದ ಮೇಲೆ. ಇವ ಮಗ ಮದುವೆ ಆದ ಮೇಲೆ ಅವ್ರ ಹೆಣ್ಮಕ್ಳಿಗೆ ಹೇಳಿದ್ದವ, ಡಾರ್ಲಿಂಗ್ ನಿನಗೆ ಡಾರ್ಜಿಲಿಂಗ್ ತೋರಿಸ್ತೀನಿ ಅಂದಿದ್ದ. ಕೈಯಾಗ ಟಿಕೆಟ್ ಹಿಡ್ಕೊಂಡು ಕುಂತಿದ್ದ, ತೋರ್ಸ್ಬೇಕು ಅವ್ರ ಅಪ್ಪಗನ್ನದಾಗ ಅವ್ರ ಅಪ್ಪ ಸಾಲದ ಯಾದಿ ಕೈಯಾಗಿಟ್ಟ. ಮಗ ನೋಡಿ 30 ಲಕ್ಷ ರೂಪಾಯಿ ನನ್ನ ಮದುವೆಗೆ ಸಾಲ. ಹೆಂಡತಿಗೆ ಹೇಳ್ದ, ಬ್ಯಾಡ ಡಾರ್ಜಿಲಿಂಗಿಗೆ ಹೋಗೋದಿಲ್ಲೇ ಹನುಮಪ್ಪನ ಗುಡಿಗೆ ಹೋಗಿ ಬಂದ್ಬಿಡ. ಸಾಲ ಇಟ್ಟು ಎದಕ್ಕಿದು? ಒಂದು ಶಬ್ದದ ಸಲುವಾಗಿ ಭಾರಿ. ಮದುವೆ ಆತು, ಮಗ ಸೊಸಿ ಪಾಲ, ಮಗಳು ಅಳಿಯನ ಪಾಲ, ಮನಿ ಸಾಲದವ್ರ ಪಾಲ, ಚಿಂತಿ ಇವನ ಪಾಲ ಅಷ್ಟು. ಸುಮ್ಮನೆ ಒಂದು ಶಬ್ದ ಎಷ್ಟು ಕಷ್ಟ ತಾಪಕ್ಕೆ ತಂದು ಹಸ್ತೈತೆಲ್ಲ. ಏನಿದೆ ಇದ್ರೊಳಗೆ ಆಕರ್ಷಣ ಐತಿ. ನೀವು ನೋಡಿರಿಲ್ಲ, ಈ ದೇಶದೊಳಗೆ ಬಹಳ ರಾಜರು ರಾಜಮನೆತನಗಳು ಆಳಿ ಹೋಗ್ಯಾವಿಲ್ಲೆಲ್ಲ. King of Vijayanagara, king of Mysuru, king of Rashtrakuta, ಆ ಕಿಂಗ್ ಆಫ್ ಬಾದಾಮಿ ಚಾಲುಕ್ಯಾಸ್ ಕೇಳಿರಿಲ್ಲ. ಬಹಳ ಮಂದಿ ಕಿಂಗ್ ಆಳ್ಯಾರ, ಆಳದವ್ರು ಹೋಗ್ಯಾರ. ಯಾವ ಕಿಂಗ್ ರಾಜರು, ಯಾವ ಕಿಂಗ್ಗಳು ಭೂಮಿ ಮೇಲೆ ಉಳ್ದಿಲ್ಲ ಇಲ್ಲಿ. ಆದ್ರೆ ಇಬ್ರು ಕಿಂಗ್ ಮಾತ್ರ ಉಳ್ದಾರ ಇಲ್ಲಿ. ಒಬ್ಬ ಸ್ಮೋಕಿಂಗ್, ಇನ್ನೊಂದು ಡ್ರಿಂಕಿಂಗ್. ಈ ಇಬ್ರು ಕಿಂಗ್ಗಳು ಹೋಗಿಲ್ಲ ಇಲ್ಲಿ. ಮತ್ತು ಎಲ್ಲ ಕಿಂಗ್ಗಳಿಗೆ ಕಳಿಸ್ದವ್ರು ಈ ಕಿಂಗ್ಗಳು. ಯಾರ್ಯಾರು ಊರಾಗ ನಾ ಕಿಂಗ್ ಕಿಂಗ್ ಅಂತಿದ್ರು, ಆ ಕಿಂಗ್ಗಳಿಗೆ ಕಳಿಸ್ದವ್ರು ಕಿಂಗ್ ಇವ್ರು. ಏನು ಒಂದು ಸ್ಮೋಕಿಂಗ, ಇನ್ನೊಂದು ಡ್ರಿಂಕಿಂಗ್. ಏನದ ಸ್ಮೋಕಿಂಗ್ ಒಳಗೆ ಒಂದು ಸೊಟ್ಟ ಒಣ ಎಲಿ ಅದು. ಏನಿರ್ತೈತೆ ಅದು ಚುಟ್ಟದಾಗ? ಒಂದು ಒಣ ಎಲಿ ಅದು. ಅವ ಎಷ್ಟು ಅದಕ್ಕೆ ಆಕರ್ಷಣೆ ಆಗಿರ್ತಾನಂದ್ರೆ ಮನ್ಯಾಗ ಹೆಣ್ಮಕ್ಳು ಹೇಳ್ತಿರ್ತಾರ ಅವ್ರು, ಬಿಡು ಅದು ಕೋಡಿ TB ಆಗೈತಿ ನಿನಗೆ, ಡಾಕ್ಟರ್ ಬಿಡು ಅಂದ. ಈಗ ನಿನಗೆ ಬಿಡ್ತೀನಿ ನೋಡ್ಬೇಕಂದ.
ನಿನ್ನ ಬಿಡ್ತೀನಿ ಹೊರತು ಇದನ್ನು ಬಿಡೋದಿಲ್ಲ ನಾನು. ಅವು ಮಕ್ಕಳು ಮನ್ಯಾಗ ದೀಪಾವಳಿ ಬಂತಂದ್ರ ಮ್ಯಾಲೆ ಆಕಾಶ ದೀಪ ಹಚ್ತಾರ ನೋಡ್ರಿಲ್ಲ, ಆಕಾಶ ಪುಟ್ಟಿ ಅಂತ. ಮಕ್ಕಳ ಮನ್ಯಾಗ ಆಕಾಶಕ್ಕೆ ದೀಪ ಬಿಡ್ತಿರ್ತಾರ. ಅಂದ್ರೆ ಯಾವ ದೇವರು ನಮಗ ಬೆಳಕು ಕೊಟ್ಟಾನೋ ಆ ದೇವನಿಗೊಂದು ಕೃತಜ್ಞತೆಯ ದೀಪ ಹಚ್ಚಿ ಮಕ್ಕಳ ಮ್ಯಾಲ ಬಿಡ್ತಿರ್ತಾರ. ಮಕ್ಕಳು ಆಕಾಶಕ್ಕೆ ದೀಪ ಬಿಡ್ತಿರ್ತಾರ, ಇವ ಅವ್ರ ಮುಂದೆ ಕುಂತ ಆಕಾಶಕ್ಕೆ ಹೋಗಿ ಬಿಡ್ತಿರ್ತಾನೆ ಇವ ಚುಟ್ಟಸೆ. ಇವನಿಗೆ ಏನು ಗೊತ್ತಿಲ್ಲ, ಮಕ್ಕಳಿಗೆ ಏನು ಹೇಳ್ಬೇಕು. ಸೇದಾದ ಒಂದು ಅವು ಮಕ್ಕಳು ಆಡ್ತಿರ್ತಾವ ಮನ್ಯಾಗ, ಅಂಗಳದಾಗ ಆಡ್ತಿರ್ತಾರ. ಇವ ಅಲ್ಲಿ ಅವ್ರ ಗೆಳೆಯರ ಹತ್ರ ಒಂದು ಕಂಪನಿ ಇರ್ತಾವ ಕಟ್ಟಿ ಮೇಲೆ ಚುಟ್ಟ ಸೇದ್ಕೊತ್ ಕುಂತಿರ್ತಾನೆ. ಅದು ಚುಟ್ಟ ಆರ್ತೈತಿ, ಕಡ್ಡಿ ಪೆಟ್ಟಿಗೆ ಇರೋದಿಲ್ಲ. ಅವ್ ಮಗನಿಗೆ ಹೇಳ್ತಾನೆ, ತಗೋ ಅಲ್ಲಿ ಹಚ್ಕೊಂಬೋಗಿ ಚುಟ್ಟ ಹಚ್ಕೊಂಬ, ನಿಮ್ಮವ್ವ ರೊಟ್ಟಿ ಮಾಡಕತ್ತೋಡು ಅಲ್ಲಿಗೆ. ಅವು ಹುಡುಗರು ಆಡ್ತಿರ್ತಾವ, ಯಾಕೆ ಕೇಳ್ತಾವ ಒಂದು ಮಾತೇನ್ರ. ಮತ್ತು ಅಪ್ಪ ಇಲ್ಲ ಅಂದ್ರೆ ಬೈತಾನಂತ ತಿಳ್ಕೊಂಡು ಅವ್ನು ಅಪ್ಪನ ಚುಟ್ಟ ತೊಗೊಂಡು ಹೋಗಿ ಅವ್ರ ಅವನ ಒಲಿಗೆ ಹಚ್ಚದ. ಅದು ಮನಿ ಹಳೆ ಮನಿ ಎಲ್ಲ ದೂರ ಇರ್ತಾವ ನೋಡ್ರಿ, ಓಡಿ ಪಡಸಾಲಿಗೆ ಬರೋದ್ರಾಗ ಆರ್ತದ. ಮತ್ತೆ ಹೋದ, ಹೋಗಿ ಮತ್ತೆ ಅವನ ಆ ಒಲಿಗೆ ಮತ್ತೆ ಚುಟ್ಟ ಹಚ್ಚದ. ಮತ್ತೆ ಓಡಿ ಆಟಕ್ಕೆ ಹೋಗ್ಬೇಕಂತ ಪಡಸಾಲಿಗೆ ಬರೋದ್ರಾಗ ಚುಟ್ಟ ಆರ್ತ. ಮತ್ತೆ ಹೋಗಿ ಮತ್ತೆ ಅವನ ಒಲಿಗೆ ಹಚ್ಚದ, ತಗೊಂಡು ಪಡಸಾಲಿಗೆ ಬಂದ ಆರ್ಬೇಕಂತಿತ್ತು, ಆರ್ತೈತಿ ಬಾ ಅಂತ ಒಂದ್ ಜುರುಕಿ ಜಗ್ಗದವ. ತಂದ ಅವ್ರ ಅಪ್ಪಕ್ಕೆ ಕೊಟ್ಟ, ದೀಕ್ಷಾ ಕೊಟ್ಟವ. ಅವ್ರ ಅಪ್ಪ ಸೇದ್ಕೊಂತಂದಂತ, ಏನ್ ಬರೇ ಆಟ ಆಟ ಅಂತ ಹೋಗ್ತೀರಿ ನೀವು ಹುಡುಗರು, ಸ್ವಲ್ಪರ ಜೀವನ ಅಂದ್ರೆ ಏನ್ರ ಗೊತ್ತೈತೆ ನಿಮಗ? ಅವ ಮಗ ಅಂದ, ಅಲ್ಲೇ ಪಡಸಾಲೆಗ ಗೊತ್ತಾಗೈತೆ ನನಗದ. ಜೀವನ ಅಂದ್ರೆ ಅಲ್ಲೇ ಗೊತ್ತಾಗೈತಿ ಪಡಸಾಲೆಗ, ಒಂದ ಜುರ್ಕೆಗ ಜೀವನ ಗೊತ್ತಾಗೈತಿ ನನಗ. ಏನು ಮಕ್ಕಳಿಗೆ ನಾವು ಏನು ಕಲಿಸ್ಬೇಕು, ಏನು ಕಲಿಸಬಾರ್ದು. ನೀನು ಚುಟ್ಟ ಸಿಗರೇಟ್ ಸೇದಿ ಮಕ್ಕಳಿಗೆ ಇದನ್ನು ಮಾಡಬೇಡ್ರಿ ಅಂತ you don't have any right to tell them. ನೀನು ಇದನ್ನು ಮಾಡಿ ನನ್ನ ಮಕ್ಕಳಿಗೆ, ನಿನ್ನ ಮಕ್ಕಳಿಗೆ ಇದನ್ನು ಮಾಡಬೇಡ್ರೋ, ಜೀವನ ಚಲೋ ಇಲ್ಲ ಅಂದ್ರೆ ಕೇಳ್ತಾರ ಅವ್ರು ಏನಾರ? ಸ್ಮೋಕಿಂಗ್ ಇದು, ಇನ್ನೊಂದು ಡ್ರಿಂಕಿಂಗ್ ಇದು. ಎಷ್ಟು ಮಗ ಅಪ್ಪಗ ಸಣ್ಣ ಮಗ ಬಿದ್ದು ಬೇಡ್ಕೊಂತೈತಿ, ಅಪ್ಪ ಕುಡಿಯೋದು ಬಿಡುವೋ, ಎಷ್ಟು ಆರೋಗ್ಯ ಹಾಳು ಮಾಡ್ಕೊಂಡು. ಓಣ್ಯಾಗೆಲ್ಲ ನನಗೇನಂತಾರ ಅಂದ್ರೆ ಕುಡುಕನ ಮಗ ಕುಡುಕನ ಮಗ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರಪ್ಪಾಜಿ, ಕುಡಿಬೇಡ ಅಂತ ಮಗ ಎಷ್ಟು ಸಲ ಅಪ್ಪನ ಬಿದ್ದು ಕೇಳಿಲ್ಲ. ಈಟದಿ ನನಗ ಹೇಳ್ತೀಯನಂತಿರ್ತ. ಅಲ್ಲ, ಮಗು ಈಟ ಇರ್ಬೋದು, ಚಿಮಣಿ ದೀಪ ಇಷ್ಟ ಇರ್ತೈತಿ, ಆದ್ರೆ ಬೆಳಕು ಭಾಳ ಇರ್ತೈತಿ. ಮಕ್ಕಳು ಈಟ ಇದ್ರು ಮಕ್ಕಳ ಮಾತು ಬೆಳಕಿದ್ದಂಗೆ ಕೇಳಬೇಕಾಗ್ತೈತಿ ಮನುಷ್ಯ. ಮಕ್ಕಳು ಎಷ್ಟು ಸಲ ಹೇಳಿಲ್ಲೇನು, ಅಪ್ಪಾಜಿ ಕುಡಿಬೇಡ ಅಂತ ಎಷ್ಟು ಸಲ ಹೇಳ್ಯಾರ ಮಕ್ಕಳು, ಬಿಟ್ಟಾನೇನಪ್ಪ?
ಹೆಂಡತಿ ಆದವಳು ಎಷ್ಟು ಸಲ ನಮ್ಮ ಅಕ್ಕ ನಮ್ಮ ತಂಗಿ ಅವ್ರ ಯಜಮಾನ್ರು ಹೆಂಗ ಮನಿ ಕಟ್ಟಿ ಸಂಸಾರ ಕಟ್ಟಿ ದೊಡ್ಡದು ಮಾಡ್ಯಾರ, ನನ್ನ ನಗವ್ರ ಮುಂದೆ ನಗ್ಗೇಡಿ ಮಾಡಿ ಅನ್ನೋದಿಲ್ಲ. ಈ ಶಬ್ದ ಕೇಳಿರೇ ಇಲ್ಲ ನೀವು? ನಗವ್ರ ಮುಂದೆ ನಗಿಗೇಡಿ ಮಾಡಿ ನೀ ನನಗ, ಶರಗೊಡ್ಡಿ ಬೇಡಿದ್ದಾಯ್ತು, ಉಡಿ ಒಡ್ಡಿ ಬೇಡಿದ್ದಾಯ್ತು, ಬಿಟ್ಟಾನೇನೀತ ಹೇಳಿ. ಒಂದು ಹುಡುಗಿತ್ತು, ಒಂದು 6-7ನೇ ಕ್ಲಾಸ್ ಓದ್ತಿತ್ತು. ಅಪ್ಪ ತೀರ್ಕೊಂಡಿದ್ದ. ಅವ್ವ ಆಕಿಗೂ ಸಹಿತ ಅಪ್ಪನಿಂದ ಏನೋ ಒಂದು ಜಡ್ಡು ಬಂದಿತ್ತು, ಆಕಿ ಜಡ್ಡಿಗೆ ಬಿದ್ದಿದ್ಲು. ಮಗ ಹುಷಾರಿತ್ತು, ಓದ್ಬೇಕಂತಿತ್ತು, ಆದ್ರೆ ಓದ್ಸೋರು ಇರಲಿಲ್ಲ ಮಗನಿಗೆ. ಆದರೂ ಸಾಲಿ ಬಿಟ್ಟಿರ್ಲಿಲ್ಲ. ಹುಡುಗ ಏನು ಮಾಡ್ತಿತ್ತು ಅಂದ್ರೆ ಸಾಯಂಕಾಲ ಆದ ಕೂಡಲೇ ಕೆಲಸ ಮಾಡ್ತಿತ್ತು. ಎಲ್ಲಿ ಕೆಲಸ ಮಾಡ್ತಿತ್ತು ಅಂದ್ರೆ ಒಂದು ಬಾರ್ನ್ಯಾಗ ಹೋಗಿ ಕೆಲಸ ಮಾಡ್ತಿತ್ತು. 6-7ನೇ ಕ್ಲಾಸ್ ಓದು ಹುಡುಗ ಅದು ಮಾಡಿ ತನ್ನ ಸಾಲಿ ಬಟ್ಟಿ ಪುಸ್ತಕ ಮಾಡ್ಕೊಂತಿತ್ತು. ಅವುಗೊಂದಿಷ್ಟು ಔಷಧ ಕೊಡಿಸ್ತಿತ್ತು. ಅವ್ರು ಬಂದವರೆಲ್ಲ ಅವು ಕುಡ್ದು ಕುಡ್ದು ಬಾಟ್ಲಿ ಇಡ್ತಿದ್ರು. ಆ ಮಗು ಅವ್ರ ಎಂಜಲ್ ಬಾಟ್ಲಿ ತೊಗೊಂಡು ಹೋಗೋಗಿ ಇಡ್ತಿತ್ತು, ಅವ್ರಿಗೆ ಏನು ಬೇಕು ತಂದು ಕೊಡ್ತಿತ್ತು. ಒಬ್ಬ ಸುಶಿಕ್ಷಿತ ವ್ಯಕ್ತಿ ಬಂದ. ಅವನು ಕುಡಿಯವನ, ಅಂದ್ರೆ ಎಜುಕೇಟೆಡ್ ಡ್ರಿಂಕರ್ಸ್ ಅಷ್ಟ ನಾ ಹೇಳೋದು, <laughs> ಕುಡಿಯೋರಲ್ಲ ಅಂತಲ್ಲ, ಎಜುಕೇಟೆಡ್ ಡ್ರಿಂಕರ್ಸ್. ಇವು ಎಂಥದ್ ಬೇಕಂತ ಕುಡಿತಿರ್ತಾವ ಅವು ಸ್ವಲ್ಪ. ಆ ಹುಡುಗ ಸಪ್ಲೈ ಮಾಡ್ತಿತ್ತು, ತಂದು ಬಾಟ್ಲಿ ಅದೇನೋ ಗ್ಲಾಸ್ ಇಟ್ಟ. ಅವ ಬಂದ ಹುಡುಗನ ಮುಖ ನೋಡಿ ಇಷ್ಟು ಮುಗ್ದಿತ್ತಲ್ಲ, ಆ ಮಗುವಿಗೊಂದು ಮಾತಂದ, ಏನಪ್ಪ ತಮ್ಮ ಮಗ, ನಿಮ್ಮಂಥ ಸಣ್ಣ ಹುಡುಗರು ಈ ಬಾರ್ನೊಳಗೆ ಕೆಲಸ ಮಾಡಬಾರ್ದಪ್ಪ ಅಂದ. ಅವಾಗ ಹುಡುಗೊಂದು ಚಲೋ ಮಾತು ಹೇಳ್ತು, ನೋಡ್ರಿ ಸಾಹೇಬ್ರ, ನಿಮ್ಮಂಥ ಅಪ್ಪಗಳು ಇಲ್ಲಿಗೆ ಬರೋದು ಬಿಟ್ಟಿದ್ರ ನಮ್ಮಂಥ ಮಕ್ಕಳು ಇಲ್ಲಿ ಕೆಲಸ ಮಾಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿಮ್ಮಂಥ ಅಪ್ಪಗಳು ಇಲ್ಲಿಗೆ ಬರೋದ ಬಿಟ್ಟಿದ್ರಂದ್ರೆ ನಮ್ಮಂಥ ಮಕ್ಕಳು ಇಲ್ಲಿ ಕೆಲಸ ಮಾಡುವ ಪ್ರಮೇಯ ಬರ್ತಿರ್ಲಿಲ್ಲ. ಯಾರು ಬಿಟ್ಟಾರೇನೋ, ಪರಿಸ್ಥಿತಿಗಳು ಹಂಗೆ ತಂದಾವಲ್ಲ. ಅಂದ್ರೆ ಸೆಳೆತ ಇರ್ತೈತೆ ಅಷ್ಟ. ಅದನ್ನ ಹೇಳೋದು ನಾಲಿಗೆಯ ರುಚಿಯ ಆಕರ್ಷಣೆ ಅಷ್ಟು ಅದ್ಭುತ ಐತಿ. ಏನು ಮಾಡಿದ್ರೂ ಬಿಡುದಿಲ್ಲ ಅವ್ರು. ನೀವೇನು ಅವ್ರ ಗುರುಗಳ ಹತ್ರ ಬಂದು ಪಾದ ಬಡಿಸ್ತಾರ ಅವನು, ಅವ 40 ವರ್ಷ ಕುಡ್ದಿರ್ತಾನ, ಪಾದ ಬಡಿ ಅಜ್ಜರ ಪಾದ ಬಡಿ ಅಂತಿರ್ತಾರ. ಅವ ಬಡ್ದಂಗೆ ಮಾಡ್ತಾನ ಅಷ್ಟ, ಬಡಿಯೋದಿಲ್ಲ ಅವ. ಅವ 40 ವರ್ಷ ಕುಡ್ದವನಿಗೆ ಒಂದು ದಿವಸದಾಗ ಬಿಡು ಅಂದ್ರೆ ಬಿಡ್ತಾನ, ಅವ್ರನ್ನ ಕುಡಿಸೋಕ ನಟ. ಏನು ಸೆಳೆತಿರ್ತೈತೆ ಅಷ್ಟ ಅದ್ರದ್ದು. ಒಬ್ಬ ಹೆಣ್ಮಗಳು, ಅದು ಗಂಡು ಭಾಳ ಕುಡಿತಿತ್ತು, ಎಲ್ಲ ಹೊಲ ಮನಿ ಬಂಗಾರ ಎಲ್ಲ ಮಾರಿತ್ತು. ಎಲ್ಲ ಮಾರಿ ಎಲ್ಲ ಮುಗ್ದಿತ್ತು. ಒಂದು ದಿವ್ಸ ಭಸ್ಮ ಹಚ್ಕೊಂಡು ಈಕಿ ನೀರು ತರಕ್ಕೆ ಹೋಗಿದ್ಲು. ಗಪ್ಪನ ಮನಿ ಮುಂದೆ ಭಸ್ಮ ಹಚ್ಕೊಂಡು ಸಾಯಂಕಾಲ ಕುಂತ ಇದು ಇದು ಹಿಂಗ್ಯಾಕಾಗೈತೆ ಅಂದ್ಲಿದು. ಒಂದ್ ದಿವ್ಸರ ಇದನ್ನ ಹಿಂಗೆ ನೋಡಿದ್ದಿಲ್ಲ ನಾನು, ಇದು ಎಷ್ಟು ಬದಲಾಗೈತಲ್ಲ ಅಂದ್ಲು. ಅವ ಏನಂದ, ನಾ ಇಂದು ಕುಡಿಯೋದು ಬಿಡ್ತೀನಿ ಅಂದು. ಖುಷಿ ಆತದಕ್ಕೆ. ಈಗ ನಾ ಹಂಗ ಹೇಳೋದಿಲ್ಲ, ನಿನ್ನ ಪಾದ ಹಿಡಿದು ಹೇಳ್ತೀನಿ ಅಂದು. ಪಾದ ಹಿಡ್ಕೊಂಡು ಖುಷಿ ಆತದಕ್ಕೆ. ಸಂತೋಷದೊಳಗ ಅದು ಮತ್ತೆ ನೀರು ತರಕ್ಕೆ ಹೋತು. ಇವ ಹೊರಗೆ ಹೋದ. ಬಂದು ನೋಡ್ತಾಳ, ಅಳಕ್ ಶುರು ಮಾಡದ್ಲಕ್ಕಿ ಮನೆಗೆ ಬಂದು. ಅವು ಹಾಡ್ಯಾಡ್ಕೊಂಡು ಅಳದಕ್ಕೆ ಮಗ್ಗಲ ಮನೆ ಮುದುಕಿತ್ತು ಬಂತ, ಏ ಯಾಕೆ ಅಳತ್ತೀನಿ? ಇಲ್ಲ, ನಾನು ಗಂಡ ಕುಡಿಯೋದು ಬಿಡ್ತೀನಿ ಅಂದ ನಾನು. ಅಲ್ಲ, ಬಿಡ್ತೀನಂದ್ರೆ ಚಲೋ ಆತಲ್ಲ, ಅಳತ್ತೆ ಯಾಕ? ಇಲ್ಲ, ನಾನು ಕುಡಿಯೋದು ಬಿಡ್ತೀನಂದು ನನ್ನ ಪಾದ ಬಡ್ದ, ಪಾದ ಹಿಡ್ಕೊಂಡ ನಾವು. ಅಲ್ಲ, ಕೋಡಿ ದಿವಸ ನೀ ಮಾಡ್ತಿದ್ದಿ, ಇವತ್ತೊಂದು ದಿವ್ಸ ಅವ ಬಿಡ್ತಾನಂತ ನಿನ್ನ ಪಾದ ಹಿಡ್ಕೊಂಡ್ರೆ ಅಳದೆ ಯಾಕೆ ಅದಕ್ಕೆ? ಇಲ್ಲ, ಕುಡಿಯೋದು ಬಿಡ್ತೀನಂತ ನನ್ನ ಪಾದ ಹಿಡ್ಕೊಂಡ ನಾನು. ಅಲ್ಲ, ಕುಡಿಯೋದು ಬಿಡ್ತೀನಂತ ಪಾದ ಹಿಡ್ಕೊಂಡ್ರೆ ತಪ್ಪೇನೈತಿ, ಅಳತಿ ಯಾಕ? ಇಲ್ಲ, ಕುಡಿಯೋದು ಬಿಡ್ತೀನಂತ ನನ್ನ ಪಾದ ಹಿಡ್ಕೊಂಡು ಕಾಲಾಗಿನ ಬೆಳ್ಳಿ ಚೈನ ತಗೊಂಡು ಹೋಗೈತದ. ಕಾಲಾಗಿನ ಬಿಡುವಲ್ದದ ಅಷ್ಟು. ಏನಿದು ಅಂದ್ರೆ ಸೆಳತಿರ್ತೈತಿ ಒಳಗಷ್ಟು ಸೆಳತ್. ಅದಕ್ಕ ಈ ಇಂದ್ರಿಯಗಳು ಏನದಾವಲ್ಲ, ಅದು ಕಣ್ಣೇ ಇರಲಿ, ಕಿವಿನೇ ಇರಲಿ, ನಾಲ್ಗೆನೇ ಇರಲಿ, ಈ ಜಗತ್ತಿನೊಳಗ ಇದನ್ನು ಯಾರು ಕಣ್ಣ ನೋಡಿ ನೋಡಿ ಚಸ್ಮಾ ಬಂದರೂ ನೋಡದ ಮುಗಿತಂತ ಅನಿಸಿಲ್ಲ ಕಣ್ಣಿಗೆ. ಕಿವಿ ಕೇಳಿ ಕೇಳಿ ಮಷನ್ ಬಂದರೂ ಕೇಳಬಾರ್ದಂತ ಅನಿಸಿಲ್ಲ ಅದಕ್ಕೆ. ತಿಂದು ತಿಂದು ಹಲ್ಲು ಬಿದ್ದರೂ ಸಹಿತ ಹಲ್ಲು ಸಟ್ ಹಾಕೊಂಡು ತಿಂದ್ವೆ ಹೊರತು ತಿನ್ನಬಾರ್ದಂತ ಮುಗುದಿಲ್ಲ ಅದಕ್ಕೆ. ಅಂದ್ರೆ ಈ ಜಗತ್ತಿನೊಳಗ ಇಂದ್ರಿಯ ಮತ್ತು ವಿಷಯಗಳನ್ನು ಅನುಭವಿಸಿ ಮುಗಿಸ್ತೀನಿ ಅನ್ನೋರು ಯಾರೂ ಇಲ್ಲ ಇಲ್ಲಷ್ಟು. ಅನುಭವಿಸಿ ಮುಗಿಸ್ಲಿಕ್ಕಾಗೋದಿಲ್ಲ. ಮತ್ತು ಅನುಭವಿಸಬಾರ್ದಂದ್ರೆ ಹಂಗ ಬಿಟ್ರೆ, ಇಂದ್ರಿಯಗಳನ್ನ ಬಳಸಬಾರ್ದಂದ್ರೆ ಇಟ್ರೆ ಕೆಡ್ತಾವ, ಇಟ್ಟರು ಕೆಡ್ತಾವ, ಹಂಗ ಬಿಟ್ರೆ ನಿನ್ನ ಕೆಡಿಸ್ತಾವ. ಇದು ಮಜಾ ಐತಿದು. ಇಟ್ರ ಏನು ಬಳಸದ ಬೇಡಪ್ಪ ಅಂತಂದ್ರೆ ಇಟ್ರೆ ಕೆಡ್ತಾವ, ಬಳಸದ ಬೇಡ ಅಂತ ಬಿಟ್ಟಿ ಅಂದ್ರೆ ಬಿಟ್ರೆ ನಿನ್ನ ಕೆಡಿಸ್ತಾವ. ಅದಕ್ಕೆ ಹಿಂಗೆ ಇದಕ್ಕೊಂದು ಹದವರಿತು ಬಳಸುವ ಕಲ ಐತಲ್ಲ, ಈ ಹದವರಿತು ಬಳಸುವ ಕಲಕ್ಕ ಪತಂಜಲ ಮಹರ್ಷಿಗಳು ಬ್ರಹ್ಮಚರ್ಯ ಅಂತ ಹೆಸರು ಕೊಟ್ರು. ಬ್ರಹ್ಮಚರ್ಯ ಇದರ ಅರ್ಥ, ಬ್ರಹ್ಮ ಅಂದ್ರೆ ದೇವರು, ಬ್ರಹ್ಮ ಅಂದ್ರೆ ಸುಖ, ಬ್ರಹ್ಮ ಅಂದ್ರೆ ಆನಂದ, ಚರ್ಯ ಅಂದ್ರೆ ನಡೆಯುವುದು, ಹೆಜ್ಜೆ ಹಾಕುವುದು. ಯಾರಿಗ ಆನಂದ ಬೇಕು, ಆನಂದ ಬೇಕನ್ನೋರು ಈ ಸಣ್ಣ ಸಣ್ಣ ವಿಷಯಗಳು ಎಳಿಸಿ ದುಃಖಕ್ಕೀಡು ಮಾಡ್ತಾವಲ್ಲ, ಅವುಗಳಿಂದ ದೂರಾಗಿ ಆನಂದದ ಕಡೆ ಹೆಜ್ಜೆ ಹಾಕುವ ಪ್ರತಿಯೊಬ್ಬರು ಬ್ರಹ್ಮಚಾರಿಗಳೇ. ಅವರಿಗೆಲ್ಲರಿಗೆ ಬ್ರಹ್ಮಚಾರಿಗಳಂತಾರೆ.
ಬ್ರಹ್ಮಚರ್ಯ ಇದರ ಅರ್ಥ ಮೀಸಲು ಮಾಡುವುದು. ಮೀಸಲು ಅನ್ನೋದಿಲ್ಲ, ನೀವು ಶಬ್ದ ಬಳಸಿರಿಲ್ಲ, ಮೀಸಲಂತ ಬಳಸ್ತಾರಲ್ಲ. ಬ್ರಹ್ಮಚರ್ಯ ಇದರ ಅರ್ಥ ಮೀಸಲು ಅಂತ ಅರ್ಥ. ನಾವೇನ್ ತಿಳ್ಕೊಂಡಿವಿ, ಬ್ರಹ್ಮಚರ್ಯ ಅಂದ ಕೂಡಲೇ ಮದುವೆ ಮಾಡ್ಕೊಳ್ಳಾರ್ದಂಗೆ ಇರೋದಂತ ಅಷ್ಟ ತಿಳ್ಕೊಂಡಿವಿ. ಅದು ಅಲ್ಲಂತನೂ ಅಲ್ಲ. ಬ್ರಹ್ಮಚರ್ಯ ಇದರ ಅರ್ಥ ಮೀಸಲು ಮಾಡುವುದು.